ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನಾನು ಇವತ್ತು ಸಂಡೇ, ಇವಾಗ ಟೈಮ್ 10:30 ಆಗಿದೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಬೇಬಿ, ನಮ್ಮ ಹಸ್ಬೆಂಡ್, ಇವತ್ತು ನಮ್ಮ ಹಸ್ಬೆಂಡಿಗೆ ರಜೆ ಇರೋದ್ರಿಂದ ಇವತ್ತು ನಮ್ಮ ಬೇಬಿ ನೋಡ್ಕೋತಾ ಇದ್ದಾರೆ. ನಾನು ರೆಡಿ ಆಗಿದ್ದೀನಿ. ಹಾಗೆ ಆಫೀಸ್ಗೆ ಹೋಗಿ ಒಂದು ಸ್ವಲ್ಪ ಡಾಟಾ ಕಲೆಕ್ಟ್ ಮಾಡ್ಕೊಂಡು ಊರಿಗೆ ಹೋಗೋಣ ನಮ್ಮ ಅತ್ತೆ ಊರಿಗೆ ಅಂತ. ಸೊ ಯಾ, ಅದಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಚುಂಚ್ಕ ತರ್ತೀನಿ ತಡಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ನೀವು ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಯಾಕೆ? ಆಯ್ ಮಾಡು, ಆಯ್ ಮಾಡು. ಏ, ತೆಗಿತೀನಿ. ಯಾಕೆ ಹಂಗೆ ಕಿರ್ಚಿಸ್ತೀಯಾ? ಕದ ಹಾಕಿದ್ಕೆ. ಸೊ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತೇನು ಪ್ಲ್ಯಾನ್ಸ್ ಇಲ್ಲ. ರಾಗಿ ಬೆಳೆದಿದ್ದಾರೆ ನಮ್ಮ ಹಸ್ಬೆಂಡು. ಹಾಗೆ ಅದನ್ನು ಬಂದಿದ್ಯಾ ಇಲ್ವಾ, ಹೋಗಿ ಹಳ್ಳಿ ಕಡೆ ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದಾರೆ. ನಾನು ಜಸ್ಟ್ ಸನ್ಸ್ಕ್ರೀನ್ ಯೂಸ್ ಮಾಡ್ಕೊಂಡು ಒಂದು ಸಿಂಪಲಾಗಿ ಮೇಕಪ್ ಮಾಡ್ಕೊಂಡಿದ್ದೀನಿ. ಮೇಕಪ್ ಏನೂ ಮಾಡಿಲ್ಲ, ಸಿಂಪಲ್. ಕೋಲಲ್ಲಿ ಹೊಡಿತೀನಿ, ಕೋಲಲ್ಲಿ ಹೊಡಿತೀನಿ ಅಂತಿದ್ದಾಳೆ ನಮ್ಮ ಬೇಬಿ. ಓ, ಎಲ್ಲ ಆಗ್ತಿದ್ಯಾ? ಹುಡುಕ್ತಾ ಇದ್ದಾಳೆ ನಮ್ಮ ಹಸ್ಬೆಂಡಿಗಳು. ಬೇಬಿ ಹೋದ, ಪಿಯ ಹೋದ, ಬೇಬಿ ಪಿಯ ಹೋದ. ಏನ್ ಮಾಡ್ತೀಯಾ ಬೇಬಿ? ಪಿ ಹೋದ. ಹಾಂ, ವಾಶ್ರೂಮಲ್ಲಿ ಇಲ್ಲ. ಎಲ್ಲೋದ? ಕೋಲ್ ತಗೊಂಡಿರೋದು ನೋಡಿ ಅವ್ರ ಅಪ್ಪಂಗೆ ಹೊಡ್ಯಕ್ಕೆ. ಎಲ್ಲಿದ್ದಾನೆ ಬೇಬಿ? ಮಿಷಿನು ಇಲ್ಲಿ ಫಿಟ್ ಮಾಡ್ಕೊಂಡ್ವಿ ಗಾಯ್ಸ್ ಇವತ್ತಿದನ್ನ. ಯಾರ್ದು ಕುರ್ಕುರೆ? ಯಾವ ಮಾಡ್ತಿದ್ದಾನೆ ಬೇಬಿ? ವಾಚಕಂತಾನ. ನೀನು ನನ್ನ ಜೊತೆ ಬರ್ತೀಯ, ಬೇಬಿ ಜೊತೆ ಹೋಗ್ತೀಯಾ? ಬೇಬಿ ಜೊತೆ ಹೋಗ್ತೀಯಾ? ಓ, ಚಾಕ್ಲೇಟ್ ಸಿಕ್ತೀಗ ಒಂದು.
ಓ, ಚಾಕ್ಲೇಟ್ ಸಿಕ್ಕಿದ ತಕ್ಷಣ ಬಂಗಾರಿ ಬೇಬಿ ಬಂಗಾರಿ. ಕಟ್ಟು ಚಿನ್ನಿ ಚೀಲ. Hi friends, welcome back. ನಾನು ರೋಡಲ್ಲಿ ಬರ್ತಾ ಕ್ಲಿಪ್ಪಿಂಗ್ ತಗೊಳ್ಳೋದೇ ಮರ್ತೋದೆ. ಸೊ ಫೈನಲಿ ಬಂದಿದ್ದೀವಿ ಇವಾಗ. ಇಲ್ಲಿ ನಮ್ಮ ಹಸ್ಬೆಂಡ್ ರಾಗಿ ಹಾಕಿದ್ದಾರೆ, ಅಲ್ಲಿಗೆ ಬಂದಿದ್ದೀವಿ. ನಮ್ಮ ಬೇಬಿ ಇಷ್ಟೋ ತನಕ ಆರಾಮಾಗಿ ಮಲಗಿದ್ಲು ಅಲ್ಲೇನಾ? ನಾನು ಎತ್ಕೊಂಡು ಕೂತಿದ್ದೆ. ಸೊ ಗಾಯ್ಸ್, ಬನ್ನಿ ಇವಾಗ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಕಲ್ಲು ಮುಳ್ಳಲ್ಲೆಲ್ಲ ನಡ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಇವಾಗ ಟೈಮ್ 12:20. ಹೀಗಿದೆ ವೆದರ್ ಸುತ್ತಮುತ್ತ.
ಅಲ್ಲಿ ಬೇಬಿ ಹೋದ.
ಅಲ್ಲಿ ಬೇಬಿ ಇದಾನಾ?
ಬೇಬಿ.
ಬಂದೈತ ಬೇಬಿ? ಹಾಂ, ಯಾಕೆ ಹಿಂಗಾಗಿತ್ತೆ?
ಮಳೆ ಬಿತ್ತಲ್ಲ.
ಏ, ಮೊನ್ನೆ ಮಂಗಳೂರ ನೋಡ್ಕೊಂಡು ಹೋಗಿದ್ವಿ ತಾನೆ, ಅವಾಗಿಂದ ಎಲ್ಲಿ ಮಳೆ ಬಂದೈತೆ?
ಅವತ್ತಿಂದ ಬೇಜಾನ್ ಸತಿ ಮಳೆ ಬಂದದ.
ಇಲ್ಲ.
ಶೀತ ಇಲ್ವ ಎಲ್ಲಿ?
ಅಯ್ಯೋ, ಇದ್ಯಾಕೆ ಚಿನ್ನಿ ಹಿಂಗೆ ಮಲ್ಕೊಂಬಿಟ್ಟೈತೆ?
ಮಳೆ ಬಂದು ಬಿದ್ದೋಗ್ಬಿಟ್ಟೈತೆ.
ಈಗ ಇದೇನಾಗುತ್ತೆ?
ಇನ್ನು 15 ದಿವಸ ಬೇಕು.
ಏನಕ್ಕೆ?
ಇನ್ನೇ ಒಂದು 10-15 ದಿವಸದೊಳಗೆ ಕುಯ್ಯಿಸ್ಬೇಕು. ಅಷ್ಟರೊಳಗೆ ಮಳೆ ಬರಲಿಲ್ಲ ಅಂದ್ರೆ ಬದಿಕತ್ತು, ಮಳೆ ಬಂದರೆ ಎಲ್ಲ ಹೋಯ್ತದೆ.
ಈಗ ಒಟ್ಟು ಇನ್ನೂ ರಾಗಿ ಬಂದಿಲ್ಲ ಅಲ್ಲ?
ಬಂದತೆ, ಇನ್ನೂ ಇದೆಲ್ಲ ಒಣಗ್ಬಿಡಬೇಕು, ಪೂರ್ತಿ ಒಣಗ್ಬೇಕು.
ಕಪ್ಪಗಾಗ ಹಂಗಾರೆ ಅಲ್ಲಿ ಇತ್ತಲ್ಲ, ಅಲ್ಲಿ ಕಪ್ಪಗೆ ಹಂಗಾಗಬೇಕಲ್ಲ?
ಇಲ್ಲ, ಹಂಗಾಯ್ತು ನೋಡು.
ಹ್ಞೂ.
ಆ ಥರ ಪೂರ್ತಿ ಕಪ್ಪಾಗಬೇಕು, ಇಲ್ಲಾಂದ್ರೆ ತಾನಾಗ ಒಣಗಿಸ್ಬೇಕಾಯ್ತು.
ಫುಲ್ಲು ಮಲ್ಕೊಂಬಿಟ್ಟೈತಲ್ಲ ಬೇಬಿ.
ಏನು ಮಲಗಿಲ್ಲ. ಹ್ಞೂ, ಮಾಡಿ ಏನು ಒಣಗಿದೆ ಭಗವಂತ ಕೊಟ್ಟ.
ಬೇಬಿ, ಇದನ್ನ ಮಿಷಿನಲ್ಲಿ ಕೊಯ್ಸ್ತೀಯಾ?
ಹ್ಞೂ.
ನಮ್ಮಪ್ಪನೂ ಮಿಷಿನಲ್ಲೇ ಕೊಯ್ಸೋದಂತೆ.
ಎಲ್ಲರೂ ಇಲ್ದೆ ಅಲ್ಲಿ ಎತ್ತತ್ಕೊಂಡು ಕುಯ್ಯಕ್ಕತ್ತಪ್ಪ ಕೈಲಿ ಆಗದು ಮಾತು, ಕೈಲಿ ಎತ್ಕೊಂಡು ಕುಯ್ಯೋದು.
ಮಿಷಿನಿಗೆಲ್ಲ ದುಡ್ಡು ಕೊಡ್ಬೇಕಲ್ಲ?
3000 ಗಂಟೆ.
ಎಷ್ಟು ಗಂಟೆ ಆಗ್ಬೋದು ಇದು ಬೇಬಿ?
ಒಂದು 1.5 ಗಂಟೆ ಆಯ್ತು.
ಎಷ್ಟು?
1.5 ಗಂಟೆ. ಅದೇನಿಲ್ಲ, ಬರ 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 ಅದೇ ಕುಯ್ಕೊಂಡು ಹೋಗುತ್ತೆ ಅಷ್ಟೆ. ಒಳ್ಳೆ ರಾಗಿ ಆಗಕ್ಕೂ ಒಳ್ಳೆ ಟೈಮಿಂಗ್ಸು. ಇದು ಕದ್ಗಿದ್ದು ಕುಯ್ಯಿಸ್ಬಿಟ್ಟು ನಿಂತು
ಫ್ರೆಂಡ್ಸ್ ನೋಡಿ, ಮಳೆ ಬಂದು ಈ ರೀತಿ ಆಗ್ಬಿಟ್ಟಿದೆ.
ಕದು.
ಬೇಜಾರಾಗ್ತೈತಾ?
ಕದ್ದು.
ಯಾಕೆ ಏನು ನಮ್ಮದೇ ಹಿಂಗೆ ಆಯ್ತು, ಎಲ್ಲರದು ಹಿಂಗೆ.
ಏನಾಗ ಎಲ್ಲರದು ಹಿಂಗೆ ಆಗಿರೋದಲ್ಲ.
ಅಯ್ಯೋ.
ಹ್ಞೂ. ಹಾವು ಬರುತ್ತೆ ಈ ಕಡೆ. ಅಯ್ಯೋ, ರಾತ್ರಿ ನಂಗೆ ಕನ್ಸಲ್ಲಿ ಬೇರೆ ಹಾವು. ಸೊ ಗಾಯ್ಸ್, ಈ ರೀತಿ ಇದೆ ಇವಾಗ. ಏನಪ್ಪ ನೀನು ಹಂಗೆ ಅಂದಲ್ಲ.
ಫ್ರೆಂಡ್ಸ್, ನೋಡ್ಕೊಂಡ್ವಿ, ಬೇಜಾರಾಯಿತು, ಮಲಗಿದೆ. ಮಳೆ ಬಂದೆಲ್ಲ ಮಲ್ಕೊಂಬಿಟ್ಟಿದ್ದಾವೆ. It's okay, ಏನು ಮಾಡೋಕ್ಕಾಗಲ್ಲ.
ಅಮ್ಮ, ಬೇಬ ಹೋದ ಅಲ್ಲಿ.
ಎಲ್ಲದ?
ಅಲ್ಲಿ.
ಎಲ್ಲದ?
ಅಲ್ಲಿ.
ಆಫೀಸ್ಗೆ ಹೋಗಿದ್ದೆ, ಆಫೀಸ್ಗೆ ಹೋಗಿ ಲಿಸ್ಟ್ ಇಸ್ಕೊಂಡು ಬಂದೆ. ಮನೆಗೆ ಹೋಗಿ ವರ್ಕ್ ಮಾಡಬೇಕು.
ಸುಮ್ಮನೆ ಮಗನೆ.
ಸುಮ್ಮನಿರಾ.
ಕಣ್ಣು ಕಣ್ಣು ಕಣ್ಣು.
ಅತ್ತೆ ಎಸಿ ನೀನು ಅದನ್ನ ಯಾಕೆ ಕೊಟ್ಟೆ ಅವಳಿಗೆ? ಕೂತಿರೋದು ನೋಡು, ಕಳ್ಳನ್ ಥರ ಮಲಗಿದ್ದೆ ಇಷ್ಟೊತ್ತು ಪೋಲಿ.
ಇದು ಇನ್ನೂ ಬಂದು.
ಫ್ರೆಂಡ್ಸ್, ನೋಡಿ, ಇದು ನಮ್ಮ ಹಸ್ಬೆಂಡ್ ಇದ್ದಾರಲ್ಲ ಅವ್ರ ಊರು. <laughs> ಬೇಬಿ, ಇದು ಯಾವ ಗಾಯ್ಸ್ ನೋಡಿ ಇವಾಗ.
ಬಿದ್ದೋಯ್ತಾಳೆ.
ಏ ಇಲ್ಲ, ನಡಿ ಹೋಗ್ಬೋತೆ.
ಎಲ್ಲೋಗುತ್ತೆ?
ಯಾಕೆ ಇನ್ನ ಇದು ಹಿಂಗೆ ಐತೆ?
ಮಳೆ ಬಂದ್ರೆ.
ಫ್ರೆಂಡ್ಸ್, ಈಗ ನಾವು ತೋಟಕ್ಕೆ ಬಂದ್ವಿ. ನೋಡಿ, ಇಲ್ಲೆಲ್ಲ ಕಾಯಿ ಕೀಳ್ಸಿದ್ದಾರೆ.
ಅಲ್ಲಿ.
ನೋಡಿ ನೋಡಿ.
ಬಿದ್ದಿದ್ದಾರು.
ಮಾತಾಡು. ನೋಡಿ ಏನು.
ಕಾಟ ಹೋದ.
ಏನ್ ಬೇಬಿ? ಹಾಂ, ಯಾಕೆ? ಫ್ರೆಂಡ್ಸ್, ನೋಡಿ, ನಮ್ಮ ಅಮ್ಮ ಮನೆಯಿಂದ ನಾನು ಹಸು ತಂದ್ವಿ ಅಂತ ಒಂದು ವ್ಲಾಗ್ ಮಾಡಿದ್ನಲ್ಲ, ಈಗಿದೆ ನೋಡಿ, ತೋರಿಸ್ತಾ ಇದ್ದೀನಿ. ಆ್ಯಂಡ್ ನಮ್ಮದು ಕಾರ್ ನಾನು ಯಾವತ್ತೂ ನಿಮ್ಗೆ ತೋರಿಸೇ ಇಲ್ಲ. ಸೊ ನಮ್ಮ ಹಸ್ಬೆಂಡ್ ಕಾರ್ ತೊಳಿತಾ ಇದ್ದಾರೆ. ತುಂಬ ಜನ ಕೇಳಿದ್ರಿ ತೋರಿಸಿ ಅಂತ, ಬಟ್ ಒಂದು ದಿನ ನಂಗೆ ಟೈಮ್ ಆಗಿಲ್ಲ ಅದು ನೀಟಾಗಿ ತೋರ್ಸೋಕ್ಕೆ. ಒಂದಿನ ತೋರಿಸ್ತೀನಿ ನೀಟಾಗಿ, ಓಕೆನಾ? ನಮ್ಮ ಹಸ್ಬೆಂಡ್ ನಿಲ್ಸಿದ ಜಾಗದಲ್ಲೇ ನಿಲ್ಸಿರ್ತಾರಲ್ವ, ಧೂಳಾಗಿರತ್ತೆ ಅಂತ ಒರೆಸ್ತಾ ಇದ್ದಾರೆ. ಇದು ನಮ್ಮ ಕಾರ್. ಯಾರ್ದಪ್ಪ ಅದು ಕಾರ್?
ಬೇಬಿ.
ಬೇಬಿದು, ಬೇಬಿದು. ಸೊ ಫುಲ್ ಇದೆ, ರೆಡ್ ಕಲರು, ಸ್ಯಾಂಟ್ರೋ ಇದ್ರ ಹೆಸರು. ನಮ್ಮ ಬೇಬಿ ನೋಡಿ ಇಲ್ಲಿ ಓದಾಡ್ತಾ ಇದ್ದಾಳೆ. ಸೊ ಇಷ್ಟು. ಆಮೇಲೆ ನಮ್ಮ ಹಸ್ಬೆಂಡ್ಗೆ ನಾನು, ಅವ್ರು ಕಾರ್ ವಾಶ್ ಮಾಡ್ತಾಯಿದ್ರು. ಆ್ಯಂಡ್ ನನ್ಗೆ ಕೆಲವೊಂದು ಕಾಲ್ಸ್ ಇತ್ತು, ಕಾಲ್ಸ್ ಅಟೆಂಡ್ ಮಾಡಿಕೊಂಡೆ.
ಕೋಲಾರಿ ಕಾರು.
ಇದೆಲ್ಲ ಆದಮೇಲೆ ನೋಡಲ್ಲಿ ಕಾರು.
ಕವರ್ ಕಾರು ಬೇಬಿ ಓದ್ತಾನೆ.
ಹ್ಞೂ, ನೀನು ಕಸ ಗುಡಿಸ್ತಿದ್ಯಾ? ನೀನು ಗುಡ್ಸೋದೆ ಕಸ. ಫ್ರೆಂಡ್ಸ್, ಏನಂದರೆ ಹೊರಟ್ವಿ, ಕಾರೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡು ನಾವು ರಾಗಿ ನೋಡೋಕೆ ಬಂದಿದ್ದು ಮೇನ್ ಪಾಯಿಂಟು, ರಾಗಿ ಬಂದಿದೆಯಾ ಇಲ್ವಾ ಏನು ಅಂತ. ಸೊ ನೋಡಾಯಿತು.
ಅಮ್ಮ, ಕಾಯಿ.
ಸೊ ಮಾ
ಅಮ್ಮ, ಕಾಯಿ ಅಲ್ಲಿ.
ಕಾಯಿ ಅಲ್ಲೇ ಐತೆ. ಸೊ ನೋಡಾಯಿತು, ಹೊರಟ್ವಿ. ಫ್ರೆಂಡ್ಸ್, ಏನಂದರೆ ಒಂದು ಜೋಕ್ಸ್ ಏನಾಯಿತು ಅಂದರೆ, KB ಕ್ರಾಸಲ್ಲಿ, ಹ್ಞೂ ಹೋಯ್ತು, KB ಕ್ರಾಸಲ್ಲಿ ಫಾಲೂದಾ ಮಾಡ್ತಾರೆ.
ಓಟಾ. ಓಟಾ. ಅಮ್ಮ ಓಟಾ.
ಅದು ನಂಗೆ ತುಂಬ ಇಷ್ಟ ಫಾಲೂದಾ, my favourite also. ನಮ್ಮ ಹಸ್ಬೆಂಡ್ಗೂ ತುಂಬ ಇಷ್ಟ, ನಮ್ಮ ಬೇಬಿಗೂ ತುಂಬ ಇಷ್ಟ. ಸೊ ಮನೇಲಿ ಆಲ್ರೆಡಿ ಚಿಕನ್ ಸಾಂಬಾರು ಎಲ್ಲ ಇತ್ತು. ಆಗಾಗ ಅವ್ರು ತಗೊಳ್ಳಿಲ್ಲ. ನಾನು KB ಕ್ರಾಸಲ್ಲಿ ಫಾಲೂದಾ ತೊಗೊಂಡೆ. ಓಕೆ, ನಾನು ತೋರಿಸ್ತೀನಿ ನಿಮಗೆ ಅದು ಕ್ಲಿಪ್ಪಿಂಗ್ ತೊಗೊಂಡಿರೋದು. ನಂದು ವೆನೈಟಿ ಬ್ಯಾಗ್ ಇತ್ತಲ್ಲ, ಅದರೊಳಗೆ ಇಟ್ಕೊಂಡೆ ಫಾಲೂದಾನ. ಮನೆಗೆ ಹೋಗಿ ಆರಾಮ್ಸಿ ಎಂಜಾಯ್ ಮಾಡ್ಕೊಂಡು ರೀಲ್ಸು ಅಥವಾ ಬೇರೆ ವಿಡಿಯೋಸು ಮಾಡೋಣ, ಇನ್ಸ್ಟಾಗ್ರಾಮಲ್ಲಿ ಏನಾರು ನೋಡ್ಕೊಂಡು ಕುಡಿಯೋಣ ಅಂದ್ಕೊಂಡು ನಾನು ಪಾರ್ಸಲ್ ತೊಗೊಂಡೆ.
ಅಮ್ಮ ಅಮ್ಮ ಇಸಿ ಮಾಡೋದು.
ನಾನು ಇವಾಗ ಹೇಳೋದ್ರಿಂದ ನಿಮ್ಗೊಂಥರ ಅನಿಸ್ಬೋದು. ಪಾರ್ಸಲ್ ತೊಗೊಂಡೆ, ವೆನೈಟಿ ಬ್ಯಾಗ್ ಒಳಗೆ ಇಟ್ಕೊಂಡೆ. Because ಅವರು ನೀಟಾಗಿ ಕಟ್ಕೊಟ್ಟಿದ್ರು. ನಾನು ಅದ್ರೇನು ಬೀಳಲ್ಲ ಚೆಲ್ಲಲ್ಲ ಅಂದ್ಕೊಂಡು ವೆನೈಟಿ ಬ್ಯಾಗ್ ಒಳಗೆ ಇಟ್ಕೊಂಡೆ. ವೆನೈಟಿ ಬ್ಯಾಗಲ್ಲಿ ನಾವು ಮನೆಗೆ ಹೋಗೋಷ್ಟರಲ್ಲಿ ಆ ಫಾಲೂದ ಎಲ್ಲ ಚೆಲ್ಬಿಟ್ಟಿತ್ತು. ತುಂಬ ಬೇಜಾರು. ನಮ್ಮ ಬೇಬಿಗಂತೂ ಕುಡಿಯೋ ಆಸೆ ಸಖತ್ತಿತ್ತು. ಅವಳು ಅಲ್ಲೇ ನಾನು ಆಮೇಲೆ ಅಂದ್ಕೊಂಡೆ, ಪಾರ್ಸೆಲ್ ಏನೂ ತೊಗೋಬಾರ್ದು, ನಮ್ಗೆ ಇಷ್ಟ ಇದ್ದರೆ ನಮ್ಗೆ ಅಂದ್ಕೊಂಡಾಗ ಹಾಗೆ ತಿಂದ್ಬಿಡ್ಬೇಕು. ಪಾರ್ಸೆಲ್ ನಮ್ಮ ಮನಸ್ಸಲ್ಲಿ ಏನೂ ತುಂಬ ಆಸೆ ಇಟ್ಕೊಂಡು ಏನೂ ತೊಗೋಬಾರ್ದು ಅಂತ ಅಂದ್ಕೊಂಡೆ. ಮನೆಗೆ ಹೋಗಿ ನೋಡ್ತೀನಿ, ವ್ಯಾನಿಟಿ ಬ್ಯಾಗಲ್ಲೆಲ್ಲ ಚೆಲ್ಲಿತ್ತು ಗಾಯ್ಸ್. ತುಂಬ ಡಿಸಪಾಯಿಂಟ್ ಆಯಿತು ನನಗೆ, ನಮ್ಮ ಬೇಬಿಗೆ, ನಮ್ಮ ಹಸ್ಬೆಂಡ್ಗೂ ಡಿಸಪಾಯಿಂಟ್ ಆಯಿತು.
ಅಮ್ಮ
Because ಅವರು ನಮ್ಮ ಹತ್ರ ಒಂದು ಸ್ಪೂನು
ಅಮ್ಮ ಅಮ್ಮ ಚಳಿದ.
ಚೆಲ್ಲಿದ್ ನೀನಾ? ಆಮೇಲೆ ನಮ್ಮ ಬೇಬಿಗೆ ತೋರಿಸಿದ್ರೆ ನೋಡಿ, ಇಲ್ಲೇ ತಗೊಂಡಿದ್ದ.
ನಾನಲ್ಲ.
ನಮ್ಮ ಬೇಬಿಗೆ ತೋರಿಸಿದ್ರೆ ಬ್ಯಾಗಲ್ಲಿರೋದೇ ನೆಗ್ತಾ ಇದ್ಲು ಕಳ್ಳಿ.
ಅಮ್ಮ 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 ನಾನಲ್ಲ.
ನೀನೇ
ನಾನಲ್ಲ ಅದು.
ನೀನೇ ಅದು ಬ್ಯಾಗಲ್ಲಿರೋದೆಲ್ಲ ನೆಗ್ತಾ ಇದ್ಲು.
ಬೇಬಿ ಫೋನು ಬಿಸಿ.
ಸೊ ತುಂಬ ಬೇಜಾರಾಯಿತು ಅವತ್ತು ಅದೊಂದು ವಿಷಯಕ್ಕೆ.
ಅಮ್ಮ ಫೋನು ಹೊಡಿಲೆ ಹಿಂಗೆ ಮಾಡ.
ಹಾಂ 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 ಓಕೆ ಗಾಯ್ಸ್, ಇದು ಇವತ್ತಿನ ವ್ಲಾಗು.
ಒಣಗಿ ಹೊಡಿಬೇಕು.
ಸಿಂಪಲ್ ವ್ಲಾಗ್ ಅಂತಲೇ ಅನ್ಬೋದು. ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ, ಓಕೆನಾ? ಇನ್ನು ಏನು ಹೇಳೋದು?
ಅಮ್ಮ ಬಸ್ ಓಡಲಿ.
ಸೊ ಇದು KB ಕ್ರಾಸು ನೀವು ನೋಡಿರ್ತೀರ.
ಅಮ್ಮ ಬಸ್.
ಯಾರೆಲ್ಲ ಈ ಪ್ಲೇಸ್ ನೋಡಿದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಓಕೆನಾ?
ಅದು ಬಸ್ಸು ಮಮ್ಮ.
ಸರಿ ಆಯ್ತು, ಸುಮ್ಮನಿರು. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದ್ದೆ ಅಂತ ಅನ್ಕೋತೀನಿ. ಪ್ಲೀಸ್ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನಿಮಗೆ ಬರುತ್ತೆ. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಜಾಸ್ತಿ ಇಷ್ಟ ಆದ ನೋಡಿ ಎಷ್ಟು ಟ್ಯಾನ್ ಆಗಿದ್ದೀನಿ. ನಾನು ಆಫೀಸ್ಗೆ ಹೋಗೋಕ್ಕೆ ಹಿಡ್ದು ಒನ್ ವೀಕ್ ಆಗಿರ್ಬೋದು ಅಷ್ಟೇ. ಬಿಸಿಲಲ್ಲಿ ಓಡಾಡಿ ಓಡಾಡಿ ಎಷ್ಟು ಟ್ಯಾನ್ ಆಗಿದ್ದೀನಿ ನೋಡಿ ಗೈಸ್. ನನ್ನ ಫೇಸ್ ನಾನೇ ನೋಡ್ಕೊಳಕ್ಕಾಗ್ತಾಯಿಲ್ಲ. ಬಟ್ ಡೈಲಿ ಬಿಸಿಲಲ್ಲಿ ಕೆಲಸ ಮಾಡೋರು ಹೇಗೆ ಕೆಲಸ ಮಾಡ್ತಾರೆ ನಿಜ ನಂಗೆ ಗೊತ್ತಿಲ್ಲ. ಬಟ್ ತುಂಬ ಕಷ್ಟ ಲೈಫಲ್ಲಿ ಬಿಸಿಲಲ್ಲಿ ಕೆಲಸ ಮಾಡೋದು.
ಅಮ್ಮ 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 ಓಯ್
ಯಾರ್ಯಾರಿಗೆ ಇಷ್ಟ ಇಲ್ಲ ಕಮೆಂಟ್ ಮಾಡಿ. ನಂಗೆ ನಡ್ಕೊಂಡು ಹೋಗೋಕ್ಕೆ ಇಷ್ಟ ಆಗಲ್ಲ, ಎಲ್ಲಿಗಾದ್ರೂ ಹೋಗೋಕ್ಕೂ ಇಷ್ಟ ಇಲ್ಲ, ಎಲ್ಲಿಗೋದ್ರೂ ಹೋಗೋಕ್ಕೂ ಇಷ್ಟ ಆಗಲ್ಲ.
ಹೇಳ್ದ ನಾನು ಕೈ.
ನೋಡಿ ಬಿಸಿಲಲ್ಲಿ ಪಾಪ ಎಲ್ಲರೂ ಹೇಗೆ ದುಡಿತಾರೆ ಅಂತ ಗೊತ್ತಿಲ್ಲ. ಅದೆಲ್ಲ ನೋಡಿದ್ರೆ ನನಗೆ ಬೇಜಾರಾಗತ್ತೆ. Okay guys, bye, love you, thank you, bye bye.